ಬರೋ ಸೋಮವಾರ ಇಪ್ಪತ್ತೊಂದನೇ ತಾರೀಕು ನಮ್ಮ ಸಂಸ್ಥೆಯ ಫೌಂಡರ್ ಆದ ಪ್ರೊಫೆಸರ್ ಎನ್ ಅನಂತಾಚಾರ್ ಅವರ ನಲವತ್ತೊಂಬತ್ತನೇ ವರ್ಷದ ಡೆತ್ ಆನಿವರ್ಸರಿ ಮಾಡ್ತಾ ಇದ್ದೀವಿ ಇಲ್ಲೇ ಪಬ್ಲಿಕ್ ಸ್ಕೂಲಲ್ಲಿ. ಸೊ ಅದು ಒಂದು ಗ್ರ್ಯಾಂಡ್ ಆಗಿ ಆಲ್ಮೋಸ್ಟ್ ನಾವು ಅವರು ಎಮ್ ಎ ಪಾಸ್ ಮಾಡಿದ್ರು. ನೈನ್ಟೀನ್ ತರ್ಟಿ ಫೈವ್ಲಿ ಅವ್ರಿಗೊಂದು ಮನ್ಸಿಗೆ ಬಂತು ಒಂದು ವಿದ್ಯಾಸಂಸ್ಥೆ ಮಾಡಬೇಕು ಅಂತ. ಬಹಳ ಬಹಳ ಕಷ್ಟಪಟ್ಟಿದ್ದಾರೆ. ಅದು ಬಹಳ ಫೇ ಒಂದು ಬ್ರ್ಯಾಂಡ್ ಕೂಡ ಕ್ರಿಯೇಟ್ ಮಾಡಿದ್ದೀವಿ. ಸೊ ಅವರ ಮೇನ್ ಇಂಟೆನ್ಷನ್ ಏನಂದ್ರೆ, ಈ ವಿದ್ಯಾಸಂಸ್ಥೆದು ಚಾರ್ಜ್ ಮಾಡೋದಿಲ್ಲ ನಾವು ಜಾಸ್ತಿ, ಒಂಥರ ಎಜುಕೇಶನ್ ಎಲ್ಲರಿಗೂ ಸಿಗಬೇಕು ಅಂತ. ನಮ್ಮ ನಿಜವಾದ ಅಂಬಾಸಿಡರ್ಸ್ ಯಾರಂದ್ರೆ ತರಕಾರಿ ಮಾರೋರು, ಆಟೋ ರಿಕ್ಷಾ ಡ್ರೈವರು, ಆಮೇಲೆ ಪೇಂಟರ್ಸು, ಕಾರ್ಪೆಂಟರ್ಸು. ನೀವೇನಾದರೂ ನಮ್ಮ ಅಡ್ಮಿಷನ್ ಟೈಮ್ನಲ್ಲಿ ಕೂತ್ಕೊಂಡ್ರೆ ನಿಮ್ಮ ಕಣ್ಣಲ್ಲಿ ನೀರು ಬರುತ್ತೆ. ಪಾಪ ಅಷ್ಟು ಕಷ್ಟಪಟ್ಟು ಅವ್ರ ತಂದೆ ತಾಯಿಗಳು ಈ ಮಕ್ಳುಗಳು ಓದ್ತಾರೆ. ಓದಾದ್ಮೇಲೆ ಇವತ್ತು ನೆನ್ಸ್ಕೊಳ್ತಾರೆ. ನೋಡಿ, ನಾ ಒಂದು ನಿನ್ನೆ ಒಂದು ಆಟೋದಲ್ಲಿ ಬರ್ತಾ ಇದ್ದೆ ಗಾಂಧಿ ಬಜಾರಿಂದ, ಹಂಗೆ ಮಾತಾಡ್ತಾ ಅವನು A P S public school ಮುಂದೆನೆ ಬಂದ. ಸರ್, ನಾನು ಇದೇ ಸ್ಕೂಲಲ್ಲೇ ಓದಿದ್ದು ಅಂದೆ. ಆಮೇಲೆ ಬಿ ಕಾಮ್ ಪಾಸ್ ಮಾಡಿದ್ದಾನೆ, ಬೇರೆ ದೊಡ್ಡ ಕಂಪ್ನಿನಲ್ಲಿದ್ದಾನೆ. ಏನು ಏನಪ್ಪ ಯಾರಪ್ಪ ಬೆಸ್ಟ್ ಮೇಷ್ಟ್ರು ಅಂದ. ಇಬ್ರು ಹೆಸರು ಹೇಳ್ದ, ಒಬ್ರು ಶಂಕರ್ ಸರ್, ಇನ್ನೊಬ್ರು ಪ್ರೊಫೆಸರ್ ರಾಜ್ಮುತ್ತು. ಭಾಳ ಚೆನ್ನಾಗಿ ಪಾಠ ಮಾಡ್ತಿದ್ರು, ನಾನು ಕ್ಲಾಸ್ ಮಾಡಲ್ಲ ಅಂತ. ಖಂಡಿತವಾಗ್ಲೂ ಈ ಸಂಸ್ಥೆ ಉಳಿಯೋದು ಅಂಥವ್ರಿಂದನೇ, ಅವರೇ ರಿಯಲ್ ಬ್ರ್ಯಾಂಡ್ ಅಂಬಾಸಿಡರ್ಸು. ನಾವು ಯಾವತ್ತೂ ಹೇಳ್ತಾ ಇರ್ತೀನಿ ಮೀಟಿಂಗಲ್ಲೂ, ನಮ್ಮ ದೊಡ್ಡ ದೊಡ್ಡ ಸೆಲೆಬ್ರಿಟೀಸು ಅದು ನಮ್ಮ ಹೆಸರಿಗಿರ್ಬೋದು, ಬಟ್ ಸಂಸ್ಥೆ ಉಳಿತಾ ಇರೋದು ಇದು. ಈ ನಲವತ್ತೊಂಬತ್ತನೇ ವರ್ಷದಲ್ಲಿ ಎಲ್ಲರೂ ಬಂದು ಅವ್ರಿಗೆ ತ ನಮ್ಮ ತಂದೆಯವ್ರಿಗೆ ಹಾಗೂ ಫೌಂಡರ್ಗೆ ಇದು ಮಾಡಲಿ ಅಂತ ಕೇಳಿಕೊಂಡು ನನ್ನ ಮುಗಿಸ್. Thank you very much.
ದಿನಾಂಕ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಬೆಳಗ್ಗೆ ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ ಶುರುವಾಗುವ ಆಚಾರ್ಯ ಪಾಠಶಾಲಾ ಪಬ್ಲಿಕ್ ಶಾಲೆಯಲ್ಲಿ ಆ, ಈ ಒಂದು ಸಂಸ್ಥೆಯ ಸಂಸ್ಥಾಪಕರಾದಂತಹ ದಿವಂಗತ ಅನಂತಾಚಾರ್ಯವರ ಪುಣ್ಯಸ್ಮರಣೆ, ನಲವತ್ತೊಂಬತ್ತನೇ ಪುಣ್ಯಸ್ಮರಣೆಗೆ ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು, ಎಲ್ಲ ಪೋಷಕರು ಆಗಮಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಬೇಕಾಗಿ ನಿಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ದಿವಂಗತ Thank you, thank you one.
ಸರ್, ವಾಶ್ರೂಮ್ದೇನೋ ಹೇಳಿದ್ರು ಮೇಡಮ್, ಸರಿ.
ಆಕ್ಟಿವ್ ಆಗಿರೋಲ್ಲ ಬೇರೆಯವ್ರನ್ನ ಬೇಕಾದ್ರೆ ಇಲ್ಲಿ ಆಕ್ಟಿವ್ ಆಗಿರೋ ಮೂರು ಜನನು ಓಕೆ.